ನಮಸ್ಕಾರ ಸ್ವಾಮಿ, ಹೇಗಿದ್ದೀರಿ? ನಾವು ಪುಣ್ಯವಂತರು ಸ್ವಾಮಿ, ನಾವು ಪುಣ್ಯವಂತರು. ಯಾಕೆಂತ ಗೊತ್ತಿಲ್ವಾ? ಅಗ್ನಿಯಂತಹ ಉರಿಗನ್ನನ್ನೇ ನೆತ್ತಿಯಲ್ಲಿ ಪಡೆದಂತಹ ಪರಮ ಪಾವನವೆನಿಸಿದಂತಹ ವಿಶ್ವನಾಥನ ಸನ್ನಿಧಿಯಲ್ಲಿ ಹುಟ್ಟಿಕೊಂಡವರು ನಾವು. ಕಾಶಿಯಲ್ಲಿ ಜನ್ಮ ತಲೀಬೇಕು ಅಂತ ಆದ್ರೆ ಪುಣ್ಯ ಪಡಿಬೇಡುವ ಹೇಳಿ. ಅದರಲ್ಲಿಯೂ ನಾವು ಬ್ರಾಹ್ಮಣ ವರ್ಗದಲ್ಲಿ ಹುಟ್ಟಿಕೊಂಡಿದ್ದೇವೆ. ಸಾಧನೆ ಮಾಡಬೇಕು ಅಂತ ಹೊರಟವರು ಬೇಕಾದಷ್ಟು ಸಾಧನೆ ಮಾಡಿ ಆಯಿತು, ಸಂಗ್ರಹವೂ ಆಯಿತು. ಆದ್ರೆ ಖರ್ಚು ಮಾಡುವುದು ಹೇಗೆ ಅಂತ ಗೊತ್ತಾಗುವುದಿಲ್ಲ ಅಲ್ವಾ? ಅದೇ ನೋಡಿ, ಸಂಗ್ರಹಕ್ಕೆ ತೊಡಗಿದಂತಹ ಸಂದರ್ಭದಲ್ಲಿ ಮದುವೆಯ ಯೋಚನೆಯೇ ಆಗಲಿಲ್ಲ. ಈಗ ಪ್ರಾಯ ಆಗಿದೆ, ನಡೀಲಿಕ್ಕೆ ಆಗುವುದಿಲ್ಲ ಅಯ್ಯ, ಮೊದಲಿನ ಹಾಗೆ ನಡೀಲಿಕ್ಕೆ ಆಗುವುದಿಲ್ಲ. ಬಲಕಾಲು ಹೇಳಿದ ಹಾಗೆ ಎಡದ ಕಾಲು ಕೇಳುವುದಿಲ್ಲ. ಎಡದ ಕಾಲು ಮುಂದೆ ಇಡುವಾಗ ಬಲದ ಕಾಲು ಮತ್ತೊಂದೆಡೆಗೆ ಹೋಗ್ತದೆ. ಅದು ಒಂದು ಸಮಸ್ಯೆ ಬಿಟ್ರೆ ನನಗೆ ಜೀವನದಲ್ಲಿ ಏನು ಸಮಸ್ಯೆ ಇಲ್ಲ, ಆರೋಗ್ಯ ಸರಿ ಉಂಟು. ಹಾಗೆಂತ ನನಗೊಬ್ಳು ಬೇಕು ಎನ್ನುವ ಹಾಗೆ ಮದುವೆ ಆದೆ. ಆದ್ರೆ ಒಂದು ಹೆರುವುದು ಕಾಣುವುದಿಲ್ಲ ಅಯ್ಯ. ಒಂದು ಸಂತಾನ ಬೇಕೋ ಬೇಡವ ನಮ್ಮನ್ನು ನೋಡಿಕೊಳ್ಳಿಕ್ಕೆ. ಆದ್ರೆ ಒಂದು ಮಗು ಆಗುವ ಲಕ್ಷಣ ಕಾಣುವುದಿಲ್ಲ. ನನ್ನನ್ನು ಆಧರಿಸ್ತಾಳೆ ಅಂತ ನಾನು ಮದುವೆ ಆದದ್ದು. ಈಗ ಒಮ್ಮೊಮ್ಮೆ ನಾನೇ ಅವಳಿಗೆ ಆಧರಿಸಬೇಕಾಗ್ತದೆ. ಇದ್ದಾಳೆ ಅಂತೂ ಮನೆಯಲ್ಲಿ ಎಲ್ಲವನ್ನೂ ನಾನೇ ಮಾಡಬೇಕಾಗ್ತದೆ. ಒಮ್ಮೊಮ್ಮೆ ಯಾವುದೋ ಹೇಳಿದ್ರೂ ಕೇಳುವುದಿಲ್ಲ. ಮತ್ತೇನು ಮಾಡುವುದು? ಪ್ರಾಯ ಆಯ್ತಲ್ವಾ, ಅವಳು ಏನು ಹೇಳಿದ್ರೂ ನಾನು ಕಿವಿ ಮುಚ್ಚಿಕೊಂಡಿರುವುದು. ಹೇಳುವವರು ಹೇಳ್ತಾರೆ ಭಟ್ರಿಗೆ ಕಿವಿ ಕೇಳುವುದಿಲ್ಲ ಅಂತ. ಚಾಕರಿಗೆ ಜನ ಇಡಬೇಕು ಅಂತ ಹೇಳ್ತಾರೆ. ಎಲ್ಲಿದ್ದೀಯೇನೆ ಇಕಲನವನ
ನಿಮಗೇನು ಮಾಡ್ಲಿಕ್ಕೆ ಕೆಲಸ ಇಲ್ವಾ? ನಾನಿಲ್ಲಿ ಮನೆ ಒಳಗೆ ನಾನು ಒಲೆ ಓದಿಕೊಂಡು
ನೋಡಿ.
ಕಷ್ಟಪಡ್ತಾ ಇದ್ದೇನೆ. ನಿಮ್ಮದೊಂದು ಎಲ್ಲಿದ್ದೇನೆ ಎಲ್ಲಿದ್ದೇನೆ ಎಂತದು ನಿಮ್ಮದು ನಿತ್ಯ ಯೋಗ ಎಂತದು? ಮನೆ ಕೆಲಸ ಮಾಡ್ಲಿಕ್ಕೆ ಯಾರಿದ್ದಾರೆ? ನೀವು ಮಾಡ್ತೀರಾ?
ಎಲ್ಲಿದ್ದೆ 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 ಅಂತ ಹೇಳಿ 24 ಗಂಟೆ ಕೂಗಿಕೊಂಡೇ ಇರು.
ಇದು ನೀನಾ?
ಮತ್ತೆ ನಾನಲ್ಲ, ಮತ್ತೆ ಯಾರು ಬರ್ತಾರೆ ಇಲ್ಲಿಗೆ?
ಅದೇ ನನಗೆ ಮಾತಾಡುದು ಕೇಳಿತ್ತು, ಯಾರು ಅಂತ ಗೊತ್ತಾಗ್ಲಿಲ್ಲ.
ಅಬ್ಬಾ, ಏನು ನನ್ನ ಪರಿಚಯ ಇಲ್ವ ಹೇಗೆ ನಿಮಗೆ?
ಏನು ವಿಷಯ? ಪರಿಚಯ ಉಂಟು.
ಮತ್ತೆ ಗೊತ್ತಾಗುದಿಲ್ಲ.
ಹೊಟ್ಟೆ ಹಸಿಯುತ್ತದಲ್ವಾ, ಊಟಕ್ಕೆ ಏನಾದ್ರೂ ಸಿದ್ಧತೆ ಆಯ್ತಾ ಅಂತ ಕೇಳಿದ್ದು.
ಇಲ್ಲ, ಮನೆ ಯಾವ ಕೆಲಸ ಮಾಡ್ಲಿಕ್ಕೂ ಬಿಡುವುದಿಲ್ಲ, ಎಂತದ್ದು ತಯಾರು ಮಾಡೋಕ್ಕೂ ಬಿಡುವುದಿಲ್ಲ. ಕರೀತಾ ಇರ್ತೀರಿ ಎಷ್ಟೊತ್ತಿಗೂ ಎಲ್ಲಿದ್ದೀಯಾ ಎಲ್ಲಿದ್ದೀಯಾ ಅಂತ ಹೇಳಿದ್ರೆ ಊಟಕ್ಕಾದ್ರೂ ಮಾಡುವುದು ಯಾವಾಗ?
ಆದ್ರೆ ನೀನು ಹತ್ತಿರದಲ್ಲಿದ್ರೆ ನನಗೊಂದು ಸಮಾಧಾನ.
ಎಂತದ್ದು ಸಮಾಧಾನ? ಅಲ್ಲಿ ಕೆಲಸ ಆಗುದು ಬೇಡವಾ?
ಕೆಲಸ ಆಗ್ಬೇಕು ಅಂತ ಹೇಳಿ ಈಗ ಊಟಕ್ಕೆ ಆಯ್ತು. ಎಂತ
ನಿಮ್ಮ ಕರ್ಮ. ಅಪ್ಪನ ಮನೆಯಿಂದ ಇಲ್ಲಿ ಬಂದ್ರೆ ಒಂದು ಸುಖ ಇಲ್ಲ, ಒಂದು ಎಲ್ಲಿಗಾದ್ರೂ ಹೋಗ್ಲಿಕ್ಕೆ ಉಂಟಾ? ಎಲ್ಲಿಗಾದ್ರೂ ಒಂದು ಕರ್ಕೊಂಡು ಹೋಗ್ತೀರಾ? ಮನೆಯಲ್ಲೂ 24 ಗಂಟೆ ಕೆಲಸ ಮಾಡಿಕೊಂಡಿರ್ಬೇಕು. ಆ ಕಾಲು ನೋವು,
ನೀನು ಚಿಂತೆ ಮಾಡಬೇಡ. ಸ್ವಲ್ಪ ಏನಾಯ್ತು ಅಂತ ಬೇಕಲ್ಲೋ, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿಕೋ.
ಚಿಂತೆ ಅಲ್ಲ, ತಲೆ ನಿಮ್ಮ ಕಾಲು ನೋವು ಅಂತ ಹೇಳಿದ್ದು.
ನೀನು ಎಣ್ಣೆ ಹಚ್ಚಿದ್ರೆ ಗುಣ.
ಎಣ್ಣೆ ಹಚ್ಚಿದ್ರೆ ಆಗ್ತದ? ಇವತ್ತು ಎಣ್ಣೆ ಹಚ್ಚಿದ್ರೆ ನಾಳೆ ಕಾಲು ನೋವು ಹೋಗ್ತದ? ಅದು ಹೋಗುವಂತದ?
ನಾಳೆಗೆ ಏನಾದ್ರೂ ವ್ಯವಸ್ಥೆ, ಇವತ್ತಿನದ್ದು ಮುಗೀಲಿ, ನಾಳೆಗೆ ಏನಾದ್ರೂ ವ್ಯವಸ್ಥೆ ಮಾಡುವ.
ನಾಳೆಗೆ ಎಂತದ ವ್ಯವಸ್ಥೆ?
ಸಂಸಾರದ ಗುಟ್ಟು ಬೊಬ್ಬೆ ಹೊಡಿಬೇಡ, ಸ್ವಲ್ಪ ಎಣ್ಣೆ.
ಬೊಬ್ಬೆ ಹೊಡೆಯುವುದಲ್ಲ, ನೀವು ಮಾಡುವುದಕ್ಕೆ ಬೊಬ್ಬೆ ಊರಿಗಿಡಿ ಕೇಳಬೇಕು, ಆ ತರ ಮಾಡ್ತೀರಿ.
ಏನು ಮಾಡುವುದು, ದೇವರು ಕೊಟ್ಟದ್ದು.
ಎಂತ ದೇವರು ಕೊಟ್ಟದ್ದು? ಈಗ ಇದು ನನಗೆ ದೇವರು ಕೊಟ್ಟದ್ದು.
ನಾನು ಹಾಗೆ ಹೇಳ್ತೇನಾ?
ನನಗೆ ಸುಖದ ಬದಲು ಕಷ್ಟ ಕೊಡ್ತಾ ಇದ್ದಾರೆ ದೇವರು.
ನೀನು ಹಾಗೆ ಹೇಳ್ಬೇಡ, ದೇವರು ಕಣ್ಣು ತೆರೆಯುತ್ತಾನೆ ಒಂದು ದಿವಸ.
ಅವ್ರು ತೆರೀತಾರೆ, ಈಗ ಮುತ್ತಿದ್ದಾರೆ ದೇವರು. ಅದಕ್ಕೆ ನನ್ನ ಪರಿಸ್ಥಿತಿ ಹೀಗೆ.
ಈಗ ಏನು ನಿನಗೆ ಕೆಲಸಕ್ಕೆ ಬೇಕಾಗಿ ನೀನು ಹಾಗೆಲ್ಲ ಯೋಚನೆ ಮಾಡಬೇಡ.
ಎಂತದ್ದು ಯೋಚನೆ ಮಾಡಬಾರದು.
ಸ್ವಲ್ಪ ವಿಶ್ರಾಂತಿ, ಸ್ವಲ್ಪ
ಅಲ್ಲ, ನಾನು ನೋಡುದು ಯಾವಾಗ ನೋಡಿದ್ರು ಕೆಲಸ ಮಾಡಿಕೊಂಡು ನಾನು ಇಲ್ಲಿ ಕೋಣೆ ಒಳಗೆ ಬಿದ್ದುಕೊಂಡಿರುದು, ನನ್ನ ಮನೆಯೊಳಗೆ ಬಿದ್ದುಕೊಂಡಿರುದು, ಎಲ್ಲಿಗೂ ಹೋಗ್ಲಿಕ್ಕಿಲ್ಲ.
ಆದೀತು. ನಿನ್ನನ್ನು ಕರ್ಕೊಂಡು ಹೋಗ್ತೇನೆ ಬೇಕಾದಲ್ಲಿ,
ಎಲ್ಲಿಗಂತ ಬೇಕಲ್ಲ, ಹೇಳುವುದು ಮಾತ್ರ.
ಈಗ ಎಣ್ಣೆ ಹಚ್ಚು ಸ್ವಲ್ಪ ನಿನ್ನ ಕಾಲಿಗೆ.
ಯಾರಿಗೆ ಎಣ್ಣೆ ಹಚ್ಚುವುದಲ್ಲ, ನಾನು ಹೇಳುವುದಲ್ಲ, ಒಂದು ಸ್ವಲ್ಪ ಕೇಳಿ ಗೊತ್ತಾಯ್ತಲ್ಲ.
ಮತ್ತೆ ಏನು ಏನು?
ಎಣ್ಣೆ ಹಚ್ಚು ಎಣ್ಣೆ ಹಚ್ಚುವುದಲ್ಲ, ಕೆಲಸಕ್ಕೊಂದು ಜನ ಬೇಕು.
ಹೌದು,
100 ಕೆಲಸ ಮಾಡ್ಲಿಕ್ಕೆ ನಾನೊಬ್ಬಳು, ನನ್ನ ಕೈಯಲ್ಲಿ ಆಗ್ತದ?
ಕೆಲ್ಸಕ್ಕೆ ಜನ ಬೇಕಾ?
ಮದುವೆ ಆದ್ಮೇಲೆ ಒಂದು ದಿವಸ ಆದ್ರೂ ಆಲೋಚನೆ ಮಾಡಿದ್ದೀರಾ ನೀವು?
ಅಲ್ಲ, ಅದೇ ಯೋಚನೆ ಮಾಡುದು, ಕೆಲಸಕ್ಕೆ ಜನ ಬೇಕು.
ಕೆಲಸಕ್ಕೆ ಜನ ಬೇಕು, ಅದನ್ನೇ ಹೇಳ್ತಾ ಇರುವುದು ನಾನು.
ನಾನು ಮದುವೆ ಆಗುವಾಗ್ಲೂ ಯೋಚನೆ ಮಾಡ್ತಾ ಇದ್ದದ್ದು ಅದೇ, ಕೆಲಸಕ್ಕೆ ಜನ ಬೇಕು, ಕೆಲಸಕ್ಕೆ ಜನ
ಕಾಲು ನೋವಿಗೆ ಎಣ್ಣೆ ಹಚ್ಚಲಿಕ್ಕೆ ಜನ ಬೇಕಲ್ಲ, ಅಡಿಗೆ ಮಾಡುವುದಕ್ಕೆ ಜನ ಬೇಕಲ್ಲ.
ಜನ ಬೇಕು, ಜನ ಬೇಕು.
ಆ ಎಲ್ಲ ಕೆಲಸ ಉಂಟು, 100 ಕೆಲಸಕ್ಕೆ ನಾನೊಬ್ಬಳೇ ಆಗುತ್ತದ? ಇನ್ನೊಬ್ರು ಬೇಕಲ್ವಾ?
ಆಗುದಿಲ್ಲ, ಯೋಚನೆ ಮಾಡುವ.
ಅಷ್ಟೇ ಅರ್ಥ ಆಗೋದಿಲ್ವಾ?
ಆದೀತು.
ಜನ ಮಾಡಿದ್ರೆ ಮಾಡಿದ್ರಿ, ಇಲ್ಲದಿದ್ರೆ ಊಟ ಇಲ್ಲ ನಿಮ್ಗೆ, ಗೊತ್ತಾಯ್ತಲ್ಲ? ಜಾಗ್ರತೆ ಹೇಳಿದ್ದೀನಿ.
ಏನು ಕೇಳ್ತಾ ಇರುವುದದು?
ಯಾರು ಒಳಗಿಹರು, ಯಾರು ಒಳಗಿಹರೆನ್ನ ಯಾರು
ಯಾರಿದ್ದೀರಿ? ನನ್ನ ಹೆಂಡತಿ
ಮಕ್ಕಳನ್ನು ಮಾರ್ತೇನೆ, ಯಾರಿದ್ದೀರಿ ಕೊಂಡುಕೊಳ್ಳುವವರು ಬನ್ನಿ.
ಯಾರದು? ಏನು ಕೇಳ್ತಾ ಇರೋದು?
ನನ್ನ ಹೆಂಡತಿ ಮಕ್ಕಳನ್ನು ಮಾರ್ತೇನೆ ಅಂದೆ.
ಹೆಂಡತಿ ಮಕ್ಕಳನ್ನು ಮಾರುತ್ತೇನೆ ಅಂತ ಹೊರಟೆ. ಭ್ರಷ್ಟ, ದಾರಿಯಲ್ಲಿ ಏನೋ ಕೇಳ್ತಾ ಉಂಟು ಅಂತ ನೋಡಿದ್ರೆ ಹೆಂಡತಿ ಮಕ್ಕಳನ್ನು ಮಾರಾಟ ಮಾಡ್ತೇನೆ ಅನ್ನೋ ಹಾಗೆ ಹೇಳ್ತಾ ಇದ್ದಲ್ಲ. ನೀನು ಒಬ್ಬ ಮನುಷ್ಯನ? ನೋಡುವಾಗ ಬಹಳಷ್ಟು ಚಂದದ ರೂಪ, ಯಾರೋ ದೊಡ್ಡ ವ್ಯಕ್ತಿಯ ಹಾಗೆ ಕಾಣ್ತಾ ಇದ್ದಿ. ನೀನು ಹೆಂಡತಿ ಮಕ್ಕಳನ್ನು ಮಾರಾಟ ಮಾಡುವುದಕ್ಕೆ ಪ್ರಾರಂಭ ಮಾಡಿದ್ಯಾ? ಇದು ನಿನ್ನದೇ ಹೆಂಡತಿ ಮಕ್ಕಳು, ನಿನ್ನದೇ ಮಾರಾಟ ಮಾಡುವುದು?
ಹೌದು
ಯಾಕೆ ಮಾರಾಟ ಮಾಡುವುದು?
ಅಯ್ಯ, ಜರೆಯದಿರು.
ಏನು?
ವಿಶ್ವಾಮಿತ್ರ ಮಹರ್ಷಿಗಳಿಗೆ ಕೊಟ್ಟಂತ ವಚನ ಉಂಟು. ನಾನವರಿಗೆ ಸಾಲಗಾರನಾಗಿದ್ದೇನೆ.
ಓ,
ಆ ಋಣವನ್ನು ಹರಿಸುವುದಕ್ಕಾಗಿ ನಾನು ಹೆಂಡತಿ ಮಕ್ಕಳನ್ನು ಮಾರ್ತೇನೆ ಹೊರತು ಬೇರೆ ಯಾವುದೇ ಸುಳ್ಳು ಪೊಳ್ಳು ಕಾರಣಗಳಿಗಲ್ಲ ಸ್ವಾಮಿ.
ಹಾಗಾದ್ರೆ ವಿಶ್ವಾಮಿತ್ರರಿಗೆ ಕೊಟ್ಟಂತಹ ಮಾತು, ಬ್ರಾಹ್ಮಣರು ಬ್ರಾಹ್ಮಣರ ಸಾಲ ಇಟ್ಟುಕೊಳ್ಳಬಾರ್ದು.
ಬ್ರಾಹ್ಮಣರಿಗೆ
ಬ್ರಾಹ್ಮಣರ ಸಾಲ ಎಲ್ಲಿಯಾದ್ರೂ ಇಟ್ಟುಕೊಂಡು ಸತ್ರು ಅಂತ ಆದ್ರೆ ಜನ್ಮ ಜನ್ಮಾಂತರದಲ್ಲಿಯೂ ಪಾಪ ಹೋಗುವುದಿಲ್ಲ.
ಅಲ್ವೇ?
ಬ್ರಾಹ್ಮಣರ ಸಾಲ ತೀರಿಸಬೇಕು.
ಮಾತು ಮಾತು
ಮಾತು
ಅದು ನೀವೇ ಹೇಳಿದ್ದ?
ಎಂತದು ನೀನೇ ಹೇಳಿದ್ದ?
ಅಲ್ಲ, ನೀವೇ ಹೇಳಿದ್ದ ಅಂತ ಬ್ರಾಹ್ಮಣರ ಸಾಲ ತೀರಿದ ಜನ್ಮ ಜನ್ಮಾಂತರಕ್ಕೆ ಮುಗಿಯುವುದಿಲ್ಲ ಅಂತ.
ಬ್ರಾಹ್ಮಣರ ಸಾಲ ಯಾರು ಇಟ್ಟುಕೊಳ್ಳಬಾರ್ದು.
ಓಹಾ,
ಈಗ
ಆಗ ನೀವು ಹೇಳಿದ್ದು
ಈಗ ಈಗ ಎಷ್ಟಕ್ಕೆ ಮಾರಾಟ ಮಾಡುವುದು?
ಆಗ ನಾನು
ಒಂದು 48,000 ಹೊನ್ನು ಅಷ್ಟೇ
48,000 ಹೊನ್ನಿಗೆ ಇಬ್ಬರನ್ನು ಕೊಡ್ಬೇಕಷ್ಟು ಅಂದ್ರೆ ಸ್ವಲ್ಪ ಕಡಿಮೆ ಮಾಡು,
ಮಾರಾಟ ಮಾಡ್ತೇನೆ. ಹೌದು, ಕೊಡಬೇಕಾಗ್ತದೆ. ಹಾಗಾದ್ರೆ ನಾವು ಬೇರೆ ಯಾರಾದ್ರೂ ಸಿಗ್ತಾರಂತ ನೋಡ್ತೇವೆ.
ಅಷ್ಟೇ ಸಿಗ್ಬೇಕಾ?
ಬೇಕು.
ನೋಡುವ.
ಭಟ್ರೆ, ಎಂತದ್ದು ನೀವು ನೋಡುವಂತ ಕೆಳಗೆ ನೋಡುದು?
ಓ, ಏನು ನಿನಗೆ ಎಂತದಕ್ಕೆ ಮಧ್ಯದಲ್ಲಿ ಬಾಯಿ ಹಾಕುವ ಕೆಲಸ?
ಅಲ್ಲ, ನೀವು ನೋಡುವ
ವ್ಯವಹಾರ ಅವರಲ್ಲಿರುವುದು,
ಹಾಗೆ ನೀವು ಬರ್ತಾ ಇದ್ದೀರಿ ಅಲ್ಲ, ಉಂಟಲ್ಲ ನಿಮ್ಮಲ್ಲಿ ಅಷ್ಟು ಕೊಡುವುದಕ್ಕೆ?
ನಿನಗೇನು ಸಮಸ್ಯೆ? ನನ್ನನ್ನು ಕಾಣುವಾಗ ಹಾಗೆ ಏನು ಇಲ್ಲದವನಾಗೆ ಕಾಣ್ತೇನ?
ಅಲ್ಲ, ನಿಮ್ಮಲ್ಲಿ ಮತ್ತೆ ಇಲ್ಲದೆ ಮತ್ತೆ ಸುಮ್ಮನೆ ನೀವು ತಲೆ ಬಿಸಿ ಮಾಡುವುದು ಯಾಕೆ ಅಂತ? ಅದೆಂತದ್ದು?
ಈಗ ಸಮಾಧಾನ ಅಲ್ವಾ?
ಇದರಲ್ಲಿ 20 ಆದ್ದು.
20 ಅಷ್ಟಕ್ಕೆ ಬರ್ಲಿಕ್ಕಿಲ್ವಾ?
ಹೌದು,
ನಿಮಗೆ ಬರ್ತಿ ಆಗಿಲ್ಲ.
ಈಗ
45.
40ಕ್ಕೆ ಆಗುವುದಿಲ್ವಾ?
ಭಟ್ರೆ, ನೀವು ಅಲ್ಲಿ ಅಲ್ಲಿ ಸಿಕ್ಕಿಸಿದ್ದಾರೆ.
ನಿನಗೆ ಎಂತದಕ್ಕೆ ಮಾರಾಯ ಎಲ್ಲಿ ಸಿಕ್ಕಿಸಿದ್ರು?
ಅಲ್ಲ, ಯಾರು
ಏನು ನಿನ್ನ ಮನೆಯಿಂದ ತಂದು ಸಿಕ್ಕಿಸಿದ್ದ? ನಾನು ಸಂಪಾದನೆ ಮಾಡಿದ್ದಲ್ವಾ? ನಾನು ಎಲ್ಲಿಟ್ರೆ ನಿನಗೇನು?
ಅಲ್ಲ, ಯಾರಾದ್ರೂ ಕಲ್ಲರು ಬಂದ್ರೆ ಕೊಂಡೋಗ್ತಾರೆ ಅಂತ ಅಲ್ಲಿ ಅಲ್ಲಿ ಸಿಕ್ಕಿ ಸಿಕ್ಕಿ.
ನಿನಗೆ ನೀನೇ ಕಲ್ಲಾಗಿರ್ಬೇಕು.
ಮೂರು ಕಡಿಮೆ ಉಂಟು.
ಮೂರು ಕಡಿಮೆ,
ನಿಮಗೆ ಮೂರು ಕಡಿಮೆ ಉಂಟು.
ನಿನಗೆ ಮೂರು ಹೆಚ್ಚು ಮಾಡಿಸ್ತೇನೆ ಈಗ. ನನ್ನನ್ನೇನು ಅಷ್ಟು ತಾತ್ಸಾರ ಮಾಡಬೇಡ, ಕೊಡ್ತೇನೆ.
ಅಲ್ಲ, ಇಲ್ಲದಿದ್ರೆ ಇಲ್ಲ ಅಂತ ಹೇಳಿ ಭಟ್ರೆ, ಇಲ್ಲದಿದ್ರೆ ಇಲ್ಲ ಅಂತ ಹೇಳಿ ಸುಮ್ಮನೆ.
ನೋಡಿ ನೋಡಿ,
ನನ್ನನ್ನು ಏನು ಹಾಗೆ ಮಾಡಬೇಕು ಅಂತ ಇಲ್ಲ.
ಅಲ್ಲ, ಮೊದಲೇ
ಈಗ ಇವನನ್ನು ಸೇರಿಸಿ ಹೇಳಿ ಎಷ್ಟಾಗ್ತದೆ? ನಿನಗೆ ಎಷ್ಟಾಗ್ತದೆ?
ಅಲ್ಲ, ಇವರೆಲ್ಲ ಹೇಳಿ
ಅವರನ್ನು ಇಬ್ಬರನ್ನು ಕ್ರಯಕ್ಕೆ ತಕೊಳ್ತೇನೆ, ನಿನ್ನನ್ನು ತೆಕ್ಕೊಳ್ತೇನೆ.
ಭಟ್ರೆ, ಅವ್ರು ಹೇಳ್ತಾ ಇದ್ರು ನೀವು ಭಟ್ರು ಜಿಪುಣ ಭಟ್ರು ಅಂತ ಹೇಳ್ತಾ ಇದ್ರು ಅವರು.
ಏನು? ಹಾ, ಈಗ ನಿನ್ನನ್ನು ತೆಕ್ಕೊಳ್ತೇನೆ, ನಿನ್ನನ್ನು ತೆಕ್ಕೊಳ್ತೇನೆ.
ನಿಮಗೆ
ಎಷ್ಟು ಕ್ರಯ?
ಈಗ ನನಗೆ ಕಾಯ ಕಟ್ಟಬೇಕು, ನನಗೆ ಎಷ್ಟು ಅಂತ ನೀವು ಹೇಳುದು ಕೊಡ್ತೀರಾ?
ಹಾ ಹೌದು, ಕೊಡುವುದಷ್ಟು ಉಂಟು ನನ್ನ ಹತ್ರ. ಏನು ಅಷ್ಟು ಕಡಿಮೆ ಅಂತ ಭಾವಿಸಿದೆಯಾ?
ಓ, ಭಟ್ರಲ್ಲಿ ಉಂಟು.
ಹೋಗ್ತೀರಾ?
ನಾನು ಬರ್ಬೇಕಾ?
ಎಂತದಕ್ಕೆ?
ನಿಮ್ಮಲ್ಲಿ ಉಂಟಲ್ಲ?
ನನ್ನ ಜೊತೆ ಬರುದು ಯಾರು?
ಇಲ್ಲ ಇಲ್ಲ, ನನಗೆ ಕೆಲಸ ಉಂಟು, ಆಯ್ತಾ?
ಸರಿ ಆಯ್ತಲ್ವಾ?
ಸಿಕ್ಕಿ ಸ್ವಾಮಿ, ನೀವು ಸ್ವಲ್ಪ ಗೊತ್ತು ಕೊಡಬೇಕು.
ಆದೀತು. ಹಾ, ಎಂತದಕ್ಕೆ ಕಳುಹಿಸಿಕೊಡುವುದಿಲ್ವಾ?
ಕಳುಹಿಸಿಕೊಡೋಣ, ಕಳುಹಿಸಿಕೊಡೋಣ.
ಹಾ,
ಸ್ವಲ್ಪ ಮಾತಾಡೋದಕ್ಕೆ ಅವಕಾಶ ಕೊಡಬೇಕು.
ಸ್ವಲ್ಪ ಮಾತನಾಡ್ಲಿಕ್ಕೆ ಉಂಟು ನೋಡಿ.
ಒಂದೆರಡೇ ಮಾತಾಡಬೇಕು.
ಯಾವಾಗ ನಾನು ಅವರನ್ನು ಕಾಣುತ್ತೇನೆ ಎನ್ನುವ ಹಾಗೆ ಹೇಳುವುದಕ್ಕಾಗುತ್ತಿಲ್ಲ.
ನಿಮ್ಮ ಮಾತುಕತೆ ಬೇಗ ಮುಗಿಸ್ಬೇಕು.
ಪ್ರಭೋ ಪ್ರಭೋ ಪ್ರಭೋ, ಮಾರಿಬಿಟ್ಟಿರ ನನ್ನನ್ನು, ಮಾರಿಬಿಟ್ಟಿರ, ಮಾರಾಟ ಮಾಡಿದಿರ ಪ್ರಭು.
ಹಾ, ಹೌದು.
ನಿಮ್ಮನ್ನು ನಿಂದಿಸುತ್ತಿರುವುದಲ್ಲ ಪ್ರಭು, ಮಾರಿ ಎನ್ನುವ ಹಾಗೆ ಸೂಚಿಸಿದ್ದೆ ನಾನು.
ಇಲ್ಲ, ನೀ ಹೇಳಲಾರೆ.
ಆದರೆ ನನಗಾಗುವಂತಹ ಈ ನೋವನ್ನು ಸಹಿಸಿಕೊಳ್ಳುವುದಕ್ಕಾಗುತ್ತಿಲ್ಲ ಪ್ರಭು.
ಹಾ,
ಅರಮನೆಯ ಸಕಲ ಸಿರಿಭೋಗಗಳನ್ನು ತ್ಯಜಿಸುವಂತಹ ಕಾಲದಲ್ಲಾಗಲಿ, ಮಗನಾದಂತಹ ಲೋಹಿತಾಶ್ವ ಹಸಿವು ತೃಷೆಗಳಿಂದ ಕಣ್ಣೀರು ಸುರಿಸುವಂತಹ ಹೊತ್ತಲ್ಲಾಗಲಿ, ಕಾಡಿನಲ್ಲಿ ಕಲ್ಲು ಮುಳ್ಳುಗಳಲ್ಲಿ ನಡೆಯುವಂತಹ ಕಾಲದಲ್ಲಾಗುವಂತಹ ನೋವಾಗಲಿ, ಮಾರಾಟ ಮಾಡುವ ಈ ಕಾಲದಲ್ಲಾಗುವಂತಹ ನೋವೆಲ್ಲವನ್ನು ಅಬುಡುಗಟ್ಟಿಕೊಂಡು ಸಹಿಸಿದೆ ಪ್ರಭು.
ಹ್ಮ್ ಹ್ಮ್ ಗೊತ್ತಿದೆ.
ಯಾಕೆ?
ಯಾಕೆ?
ನಾ ಕೈ ಹಿಡಿದಂತಹ ನಾಥ ನನ್ನ ಜೊತೆಯಲ್ಲಿದ್ದಾನೆ ಎನ್ನುವ ಕಾರಣಕ್ಕೆ.
ಹಾ,
ಆದರೆ ನಾನೀಗ ಅನಾಥಳಾದೆ ಪ್ರಭು, ಅನಾಥಳಾದೆ, ಅನಾಥಳಾದೆ ಪ್ರಭು.
ಚಂದ್ರಮತಿ, ವಿಧಿ, ಏನೂ ಮಾಡಲಾಗದ ಸ್ಥಿತಿ. ನಿನ್ನ ನಗರದ ನೋವು ನನಗಿಲ್ಲವೇ ಹೇಳು, ಸಹಿಸಿಕೊಳ್ಳಬೇಕಾಗ್ತದೆ.
ದೊರೆಯೇ, ಮಾತಿನಿಂದಾಗಲಿ, ಮನಸ್ಸಿನಿಂದಾಗಲಿ, ದೇಹದಿಂದಾಗಲಿ ನಿಮಗೆ ನನ್ನಿಂದ ನೋವಾಗಿದ್ದೆ ಯಾವುದಾಗಿದ್ದಲ್ಲಿ ಅವೆಲ್ಲವನ್ನು ಮರೆತು ಬಿಡಿ.
ಓ, ಹ್ಮ್, ಇಲ್ಲ ಚಿನ್ನ,
ಆದರೆ ನನ್ನನ್ನು ಮಾತ್ರ ಮರೆಯಬೇಡಿ, ಮರೆಯಬೇಡಿ.
ಮರೆಯ, ನನ್ನ ಹೃದಯದಲ್ಲಿದ್ದಿ ನೀನು, ಯಾವ ಕಾಲಕ್ಕೂ ಮರೆಯಲಾರೆ. ತಡ ಮಾಡಬೇಡ, ಮಗನನ್ನು ಕೂಡಿಕೊಂಡು
ಅಪ್ಪ ಬೇಕಪ್ಪ, ಅಪ್ಪ ನಿನ್ನನ್ನು ಬಿಟ್ಟಿರ್ಲಿಕ್ಕೆ ಆಗುದಿಲ್ಲಪ್ಪ.
ಓ ಕಂದ, ಬಾಕಿ ಇದ್ರೆ ನೋಡೋಣ ಮಗು, ಅಮ್ಮನ ಜೊತೆ ಹೋಗು ಮಗನೇ, ಹೋಗು ಹೋಗು.
ಆಯ್ತಾ ಬೇಗ ಮಾತುಕತೆ ಮುಗೀತಾ?
ಅಪ್ಪ ಅಪ್ಪ ಅಪ್ಪ,
ಮತ್ತೆ ಮತ್ತೆ ತಿರುಗಿ ನೋಡಬೇಡ ಮಗು,
ನಿನ್ನನ್ನು ಬಿಟ್ಟು ಹೋಗಲು ಸಾಧ್ಯವಿಲ್ವೋ ಅಪ್ಪ?
ಕರುಳು ಕತ್ತರಿಸಿ ಅನುಭವವಾಗ್ತದೆ.
ನಾನು ನಿನ್ನ ಜೊತೆಗೆ ಬರ್ತೇವಪ್ಪ.
ನನಗೆ ಸ್ಥಿರವಾಗಿರುವುದಕ್ಕಾಗುವುದಿಲ್ಲ ಮಗನೇ, ಅದನ್ನು ನೋಯಬೇಡ. ಹೋಗು ಹೋಗು ಮಗು, ಹೋಗು ಹೋಗು ಹೋಗು.
ಅಪ್ಪ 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 ಅಪ್ಪ.
ಸ್ವಾಮಿ, ಹಣವನ್ನು ಕೊಟ್ಟಿದ್ದೇನೆ, 48,000 ಹೊನ್ನು.
ಓ, ಎಷ್ಟುಂಟು ಇದರಲ್ಲಿ? ಇದು ಉಂಟಾ?
ಇದನ್ನು ಗುರುಗಳ ಋಣ ಅಂತ ಹೇಳಿ ಅವರಿಗೆ ಕೊಟ್ಟು ಬಿಡಿ. ಏನು
ಇದು ಗುರುಗಳ ಋಣ ಅಂತ ಹೇಳಿದ? ಇಲ್ಲ, ಇದು ಇಲ್ಲಿಗೆ ಮುಗಿಲಿಲ್ಲ, ಇನ್ನುಂಟು.
ಮತ್ತೆ
ಇದು ಗುರುಗಳದ್ದಲ್ಲ, ಇದು ಇಷ್ಟರ ತನಕ ನಿಮ್ಮ ಜೊತೆಯಲ್ಲಿ ಬಂದು ನಾನು ಕಷ್ಟಪಟ್ಟದ್ದಕ್ಕೆ ಇದು ನನ್ನ ಸಂಬಳ.
ಮತ್ತೆ ಶಿವನೇ
ಗುರುಗಳ ಸಂಬಳ ಇನ್ನೂ ಕೊಡಬೇಕು. ಕೊಡು ಕೊಡು.
ಶಿವನೇ ಶಿವನೇ, ಕೊಟ್ಟ ಸಾಲವನ್ನು ಇವನೇ ಇಟ್ಟುಕೊಂಡ. ನಾನೇನು ಮಾಡುವುದಕ್ಕಾಗ್ತದೆ? ಕೊಡುವುದಕ್ಕೆ ನಮ್ಮಲ್ಲಿ ಏನಿಲ್ಲ, ಮಾರುವುದಕ್ಕಾದ್ರೂ ಉಂಟೆ, ಅದೂ ಇಲ್ಲ.
ಅಲ್ಲ, ಕೊಡುವುದಕ್ಕೆ ಆಗುದಿಲ್ಲ.
ಇದ್ರೆ ನನ್ನ ದೇಹ ಮಾತ್ರ, ಹಾಗಾದ್ರೆ ಬೇರೆ ದಾರಿ ಇಲ್ಲ. ನನ್ನನ್ನು ನಾನು ಮಾರಿಕೊಂಡಿಯಾದರೂ ಕೊಡಲೇಬೇಕಾಗ್ತದೆ ಎನ್ನುವುದಕ್ಕಾಗಿ ನನ್ನ ಕಾಲಿಗೆ ನಾನೇ ತೃಣವನ್ನು ಬಿಗಿದು ಊರುದ್ದ ಹೇಳಿಕೊಂಡು ಬರ್ತೇನೆ. ಹೇಗೆ?
ಎಲ್ಲರೇ ಮಾರಿ
ನನ್ನನ್ನೇ ನಾನು ಮಾರಿಕೊಡ್ತೇನೆ, ಯಾರು ಕೊಂಡುಕೊಳ್ಳುವವರಿದ್ದೀರಿ? ಬನ್ನಿ.
ಹೋದವರು ಕಾಣುವುದಿಲ್ಲ ಕೆಲಸಕ್ಕೆ ಜನ.
ಎಂತದು ಮುಗೀತಾ ಇಲ್ವಾ ನಿನ್ನದು?
ನಾನು ನಿಮ್ಮಲ್ಲಿ ಏನು ಹೇಳಿದ್ದೇನೆ?
ಏನು?
ಕೆಲಸಕ್ಕೆ ಜನ ಬೇಕು ಅಂತ ಹೇಳಿ.
ಹೌದು, ಖಾಲಿ ಕೈಯಲ್ಲಿ ಬರ್ಲಿಲ್ಲ, ಜನ ಕೈಯಲ್ಲಿ ಹಿಡ್ಕೊಂಡು ಬರ್ಲಿಕ್ಕೆ ಆಗ್ತದ?
ನೀವೇನು ಖಾಲಿ ಕೈಯಲ್ಲಿ ಬಂದದ್ದು? ಯಾರಿಲ್ಲ ಮತ್ತೆ? ಅಯ್ಯೋ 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 ಅಯ್ಯೋ, ಯಾಕೆ?
ಎಂತದು ಯಾಕೆ ಜನ ಬೇಕು ಅಂತ ಹೇಳಿದ್ದು ನೀನೇ ಅಲ್ವಾ?
ಅಯ್ಯೋ ಹಾಗಲ್ಲ, ನಮಗೆ ಬೇಸಿ ಹಾಕಿಕೊಳ್ಳುವುದಕ್ಕೆ ಕಷ್ಟ ಆಯ್ತು. ಈಗ ಇಬ್ರಿಬ್ರು
ಇಬ್ರಿಬ್ರು ಅಂತ ಹೇಳಿದ್ರೆ ದನವನ್ನು ತರುವಾಗ ಕರು ಜೊತೆಯಲ್ಲಿ ಬರುವುದಿಲ್ವಾ? ತಾಯಿಯನ್ನು ಕರ್ಕೊಂಡು ಬರುವಾಗ ಮಗ ಬರ್ತಾನೆ ಒಟ್ಟಿಗೆ.
ನಮ್ಮ ಹೊಟ್ಟೆಗೆ ಹಾಕಿಕೊಳ್ಳುವುದಕ್ಕೆ ಕಷ್ಟ ಆಗಿದೆ, ಎರಡೆರಡು ಜನಕ್ಕೆ ಹಾಕಬೇಕಾ?
ನಿನಗೇನು ನಷ್ಟ ಆದ್ರೆ ಏನ್ ಮಾಡುವುದು?
ಧರ್ಮಕ್ಕೆ ಬರ್ತದಾ?
ಏನು ಧರ್ಮಕ್ಕೆ ಬರುವುದಿಲ್ಲ, ಅದು ಇದು ಅಂತ ಏನಾದ್ರೂ ಮಾಡಿಕೊಂಡು ಇದ್ದಾನು. ಪಾಪ ಸಣ್ಣ ಮಗು ಅಲ್ವಾ? ಎಲ್ಲ ನೀನು ಈಗಲೇ ಅವರ ಎದುರಲ್ಲಿ ನಿನ್ನ ಚಟವನ್ನು ತೋರಿಸಬೇಡ, ಸ್ವಲ್ಪ ಮೌನವಾಗಿದ್ದುಕೋ. ಕೆಲಸಕ್ಕೆ ಸೇರಿದ್ದಷ್ಟೇ ಅಲ್ವಾ?
ನೋಡಿ, ಊಟ ಹಾಕ್ಲಿಕ್ಕಿಲ್ಲ, ನನ್ನನ್ನು ಜೋರು ಮಾಡಬೇಡಿ.
ಓ, ಯಾರಿಗೆ ಏನು?
ನೀವು ಜೋರು, ನನ್ನಲ್ಲಿ ನಿಮ್ಮ ಜೋರು ಬೇಡ.
ಈಗ ಇಷ್ಟರವರೆಗೆ ನೀನು ನನ್ನನ್ನು ಜೋರು ಮಾಡ್ತಾ ಇದ್ದದ್ದು, ಊಟ ಹಾಕುದಿಲ್ಲ ಊಟ ಹಾಕುದಿಲ್ಲ, ಕೆಲಸಕ್ಕೆ ಜನ ಬೇಕು ಅಂತ. ಜನ ಕರ್ಕೊಂಡು ಬಂದಿದ್ದೇನಲ್ವಾ?
ಅಪ್ಪ, ಹೌದಾ?
ಹಾ ಹೌದು.
ಕರ್ಕೊಂಡು ಬಂದಿದ್ದೀರ, ಕೆಲಸ ಮಾಡ್ತಾಳ ನೋಡ್ಬೇಕು.
ಓ ನೋಡು, ಮಾತಾಡಿಸು
ಇದು ಗೊತ್ತುಂಟು, ಕೆಲಸದವರು ಮಾಡಬೇಕಾದಂತಹ ಕರ್ತವ್ಯ ಇದು, ನಮಸ್ಕಾರ ಮಾಡುವುದು ಕೆಲಸ ಕೊಡುವವರಿಗೆ. ಏನೇ
ಏನು?
ಮಹಾರಾಣಿಯಾಗಿ ಸಿಂಕದಿಂದ ಬರ್ತಾ ಇದ್ದೀಯ?
ಇಲ್ಲ,
ಅಬ್ಬಬ್ಬ, ನಿನ್ನ ಸೊಕ್ಕೆ ತಲೆ ತಗ್ಗಿಸಿ ನಡಿಬೇಕೇನು? ಏನು ಕೆಲಸ ಕೊಟ್ಟರೆ ಮಾಡುವುದಕ್ಕಾಗ್ತದ ನಿನಗೆ?
ಖಂಡಿತ ಮಾಡ್ತೇನೆ,
ಬಟ್ಟೆಯನ್ನು ಕೊಟ್ಟರೆ ತೊಳಿತೀಯ?
ಖಂಡಿತ
ಪಾತ್ರೆ ಮಗಡಿಗಳನ್ನು ಕೊಟ್ಟರೆ ಅದನ್ನು ತೊಳೆದಿಡುವುದಕ್ಕಾಗ್ತದ?
ಆಗುತ್ತದಲ್ಲ.
ಕೈ ಕಾಲು ನೋವಿದ್ದಾಗ ಎಣ್ಣೆ ಪೂಸುವುದಕ್ಕಾಗುತ್ತದ ನಿಮಗೆ?
ಸರಿ,
ಓಹೋ, ಹೌದು.
ಯಾವ ಕೆಲಸ ಹೇಳ್ತೀರಿ ಎಲ್ಲವನ್ನು ಮಾಡುತ್ತೇನೆ.
ನಾನು ಕೊಟ್ಟ ಕೆಲಸ ನೀನು ಮಾಡುತ್ತಿ, ನಿನಗೆ ಕೂಳು ಹಾಕಬಹುದು, ಅವನಿಗೆ ನಾನು ಹಾಕುವುದಕ್ಕೆ ಸಿದ್ಧ ಇಲ್ಲ.
ನೋಡು, ಎಲ್ಲ ಬಾಯಿ ಹಾಕಿ ಮುಗಿಸಬೇಡ. ಪಾಪ ಇವಳನ್ನು ಮಾತ್ರ ನಾವು ಕರ್ಕೊಂಡು, ಸಣ್ಣ ಮಗು, ಅವನನ್ನು ಕೆಲಸಕ್ಕೆ ಹೊಂದಿಸಬೇಡ.
ನೀವು ಕೂತ್ಕೊಳ್ಳಿ ಒಮ್ಮೆ. ಸಣ್ಣ ಮಗು ಅಂತ ಗೊತ್ತಾಗ್ತದೆ,
ಅವನಿಗೆ ಏನಾದ್ರೂ ಕಣ್ಣಿಗೆ ಕಂಡದ್ದನ್ನು ಮಾಡಿಕೊಂಡು ಇದ್ದಾನು.
ಅದು ನಾನು ಹೇಳುವುದಿಲ್ವಾ? ಮಧ್ಯದಲ್ಲಿ ನೀವು ಯಾಕೆ ಬಾಯಿ ಹಾಕುವುದು?
ಎಂತದೇ
ಅವನ ಕೆಲಸ ಮಾಡ್ತಾನ. ಕೆಲಸ ಮಾಡುವುದಿದ್ರೆ ಇಲ್ಲಿ ಈ ಮನೆಯಲ್ಲಿ ಊಟ ಉಂಟು, ಇಲ್ಲದಿದ್ರೆ ಇಲ್ಲ.
ಸಣ್ಣ ಹುಡುಗ ತಾಯಿ,
ಸಣ್ಣ ಹುಡುಗ ಎನ್ನುವಂತಹ ಕನಿಕರ ತೋರಿಸುವುದಕ್ಕೆ ನಾನಲ್ಲ. ಕೆಲಸಕ್ಕೆ ಅಂತ ಹೇಳಿ ಬಂದ ಮೇಲೆ ಕೆಲಸ ಮಾಡಬೇಕು, ಊಟ ಮಾಡಬೇಕು, ಮತ್ತೆ ಎಲ್ಲವೂ ಕೂಡ.
ಅವನಿಂದ ಆದಷ್ಟು ಮಾಡಿ
ಅವನು ಏನಾದ್ರೂ ದರ್ಬೆಯೋ ಸವಿದೆಯೋ ಏನಾದ್ರೂ ಸಂಗ್ರಹ ಮಾಡುತ್ತಾ ಇರ್ಲಿ, ದೊಡ್ಡ ಕೆಲಸ ಎಲ್ಲ ಮಾಡಿಸಬೇಡ.
ಇವರು ಮಾಡುವಂತಹ ಪೂಜೆಗೆ ಪುರಸ್ಕಾರಗಳಿಗೆ ಬೇಕಾದ್ದನ್ನು ಸಹಕರಿಸುವುದಕ್ಕೆ ಇವ ಇರಬೇಕು, ತಪ್ಪಲಿಕ್ಕಿಲ್ಲ.
ಆಗಲ್ಲ ನಾವು. ಇಲ್ಲವೇ
ಒಂದು ಹೊತ್ತು ತಪ್ಪಿದ್ರು ಕೂಡ ಒಂದು ಹೊತ್ತಿನ ಹೊಟ್ಟೆಗಿಲ್ಲದಾಗ
ನೀನು ಊಟಕ್ಕೆ ಯಾಕೆ ತಲೆ ಬಿಸಿ ಮಾಡುವುದೇ? ಬೇಯಿಸಿ ಹಾಕ್ಲಿಕ್ಕೆ
ತಲೆ ಬಿಸಿ ಮಾಡುವುದಲ್ಲ, ಬೇಯಿಸಿ ಹಾಕ್ಲಿಕ್ಕೆ ನಾನಿದ್ದೇನಲ್ಲ.
ಕೆಲಸ ಮಾಡ್ತಾರಲ್ವ ಅವರು?
ಹಾ, ಮಾಡ್ತಾರೆ ಮಾಡ್ತಾರೆ, ನೋಡ್ಬೇಕು ಮುಂದೆ ಎಷ್ಟು ಕೆಲಸ ಮಾಡ್ತಾರೆ ಅಂತ ಹೇಳಿ. ನೋಡುವ ನೋಡುವ, ನೋಡ್ತೇನೆ ನಾನು. ಆ.